ಆಟೋ ಇಮ್ಯೂನ್ ಡಿಸೀಸಸ್ಸಿಗೂ ಕೂಡ ಈ ಬ್ಯಾಕ್ಟೀರಿಯಾಗಳೇ ಕಾರಣ ಅಂತ ಹೇಳಿ ಇತ್ತೀಚಿನ ಸಂಶೋಧನೆಗಳು ಕೂಡ ಹೇಳ್ತಾ ಇದೆ. ಹಾಗಾಗಿ ಆಟಿಸಮ್ನಂತಹ ಕಾಯಿಲೆಗಳನ್ನು ಗಟ್ ಸರಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ಸರಿಪಡಿಸುವಂತಹ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ ಇವಾಗ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರೋಬಯೋಟಿಕ್ಸ್ ಮತ್ತು ಪ್ರೀಬಯೋಟಿಕ್ಸ್ ಬಗ್ಗೆ ವಿವರಣೆಯನ್ನು ಹೇಳ್ತಾ ಹೋಗೋಣ. ನೀವೆಲ್ಲ ಕೇಳಿರ್ಬೋದು, ಎಲ್ಲರೂ ಪ್ರೋಬಯೋಟಿಕ್ಸ್ ತಗೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಈವನ್ ಹಲವಾರು ಅಡ್ವರ್ಟೈಸ್ಮೆಂಟ್ಗಳು ಕೂಡ ಬರುತ್ತೆ, ಪ್ರೋಬಯೋಟಿಕ್ಸನ್ನು ತಗೊಳ್ಳಿ, ಇದರಿಂದ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬಹುದು ಅಂತ ಹೇಳಿ. ಹಾಗಾದರೆ ಏನು ಈ ಪ್ರೋಬಯೋಟಿಕ್ಸ್ ಅಂದ್ರೇನು, ಪ್ರಿಬಯೋಟಿಕ್ಸ್ ಅಂದ್ರೇನು, ಅದರಿಂದ ಆಗೋ ಲಾಭಗಳು ಏನೇನು ಅಂತ ಹೇಳಿ ನೋಡ್ತಾ ಹೋಗೋಣ. ಪ್ರೋಬಯೋಟಿಕ್ಸ್ ಅಂತಂದರೆ ಉತ್ತಮ ಅಥವಾ ಜೀವಂತವಿರುವಂತಹ ಬ್ಯಾಕ್ಟೀರಿಯಾಗಳು, ಇವನ್ನೇ ನಾವು ಪ್ರೋಬಯೋಟಿಕ್ಸ್ ಅಂತ ಕರಿತೀವಿ. ನಮ್ಮ ದೊಡ್ಡ ಕರುಳಿನಲ್ಲಿ ಹಲವಾರು ಬಗೆಯ ಬ್ಯಾಕ್ಟೀರಿಯಾಗಳು ಕಂಡುಬರುತ್ತೆ. ಅದರಲ್ಲೂ ಬಿಫಿಡೋಬ್ಯಾಸಿಲಸ್ ಅಥವಾ ಲ್ಯಾಕ್ಟೋಬ್ಯಾಸಿಲಸ್ ಇವೆಲ್ಲ ಉತ್ತಮ ಬಗೆಯ ಒಂದು ಬ್ಯಾಕ್ಟೀರಿಯಾಗಳು. ನಾವು ಮಜ್ಜಿಗೆ, ಮೊಸರು, ಉಪ್ಪಿನಕಾಯಿ, ಕಾಂಬೂಚ, ಕಿಮ್ಚಿ ಅಥವಾ ಈ ಥರದ ಹುದುಗಿ ಮಾಡಿರುವಂತಹ ಒಂದು ಅಥವಾ ಫರ್ಮೆಂಟೆಡ್ ಆಗಿರುವಂತಹ ಆಹಾರ ಪದಾರ್ಥಗಳನ್ನು ಯಾವಾಗ ಸೇವನೆ ಮಾಡ್ತೇವೋ ಅದರಿಂದಾಗಿ ನಮ್ಮಲ್ಲಿ ಈ ಉತ್ತಮ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನು ನಾವು ಹೆಚ್ಚಿಸ್ಕೊಳ್ಬಹುದು ಅಥವಾ ಜೀವಂತವಿರುವ ಬ್ಯಾಕ್ಟೀರಿಯಾಗಳನ್ನು ನಾವು ಜಾಸ್ತಿ ಮಾಡ್ಕೊಳ್ಬಹುದು. ಹಾಗಾದರೆ ಏನಾಗತ್ತೆ ಈ ಅಕಸ್ಮಾತ್ ಈ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಆಯ್ತಪ್ಪ ಅಂತಂದರೆ, ನೋಡಿ, ನಮ್ಮ ಶರೀರದಲ್ಲಿ ಶರೀರದ ಜೀವಕೋಶಗಳು ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಬ್ಯಾಕ್ಟೀರಿಯಾಗಳ ಜೀವಕೋಶಗಳು ನಮ್ಮಲ್ಲಿ ಇದೆ. ಈ ಒಂದು ಅನುಪಾತ ಇರೋದ್ರಿಂದನೇ, ಹೆಚ್ಚಿನ ಬ್ಯಾಕ್ಟೀರಿಯಾಗಳಿರೋದ್ರಿಂದನೇ ನಾವು ತೆಗೆದುಕೊಂಡಂತಹ ಆಹಾರ ಸರಿಯಾಗಿ ಜೀರ್ಣವಾಗ್ತಾ ಹೋಗುತ್ತೆ, ವಿಭಜನೆ ಆಗತ್ತೆ, ಅದರಿಂದ ಪೋಷಕಾಂಶಗಳ ಹೀರಿಕೆ ಆಗತ್ತೆ, ಅದರಿಂದಾಗಿ ಆರೋಗ್ಯ ಚೆನ್ನಾಗಾಗ್ತಾ ಹೋಗುತ್ತೆ ಅಲ್ವಾ? ಅಕಸ್ಮಾತ್ ಈ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಆಯಿತು ಅಥವಾ ಕೆಟ್ಟ ಬ್ಯಾಕ್ಟೀರಿಯಾಗಳೇನಾದರೂ ಹೆಚ್ಚಾದವು ಅಂತಂದರೆ ರೋಗ ನಮ್ಮನ್ನು ಅಂಟ್ಕೊಳ್ಳುತ್ತೆ. ಅದರಲ್ಲಿಯೂ ಎಸ್ಪೆಷಲಿ ಈಗ ಮಲಬದ್ಧತೆ ಇರ್ಬೋದು, ಇರಿಟಬಲ್ ಬಾವೆಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ ಅಥವಾ ಇರಿಟಬಲ್ ಬಾವೆಲ್ ಡಿಸೀಸ್ ಅಂತ ಹೇಳ್ತೀವಿ, I B S, I B ಡಿಗಳು, ulcerative colitis ಆಗುವಂಥದ್ದು ಅಥವಾ ಆಟಿಸಮ್ ಆಗುವಂಥದ್ದು, ಈವನ್ ಬೊಜ್ಜು ಸಹ ಈ ಒಂದು ಅಕಸ್ಮಾತ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಥವಾ ಕರುಳಿನಲ್ಲಿ ಕರುಳಿನ ಆರೋಗ್ಯ ಚೆನ್ನಾಗಿಲ್ಲದೆ ಇರೋದ್ರಿಂದ ಪ್ರೋಬಯೋಟಿಕ್ಸ್ಗಳು ಕಮ್ಮಿ ಇರೋದ್ರಿಂದ ಸಹ ಉಂಟಾಗತ್ತೆ ಅಂತಂದ್ರೆ ಆಶ್ಚರ್ಯ ಆಗತ್ತಲ್ವಾ ನಿಮಗೆ? ಆದರೆ ಇದು ಸತ್ಯ. ಯಾವಾಗ ಪ್ರೋಬಯೋಟಿಕ್ಸ್ಗಳನ್ನು ನಾವು ಚೆನ್ನಾಗಿ ಇಟ್ಕೊಳ್ತೀವೋ ಅಥವಾ ಈ ಒಂದು ಜೀವಂತವಿರುವ ಉತ್ತಮ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಕೊಳ್ತೀವೋ ಆವಾಗ ನಮ್ಮಲ್ಲಿ ಆರೋಗ್ಯ ಉತ್ತಮವಾಗ್ತಾ ಹೋಗುತ್ತೆ. ಈ ಪದಾರ್ಥಗಳನ್ನು ನಾನೇನೇನು ಹೇಳಿದೆ ಈಗ, ಮೊಸರು, ಮಜ್ಜಿಗೆ ಅಥವಾ ಫರ್ಮೆಂಟ್ ಮಾಡಿರುವಂತಹ ಒಂದು ತರಕಾರಿಗಳಿರ್ಬೋದು, ಹಣ್ಣಿರ್ಬೋದು, ಈವನ್ ಅಲೋವೆರಾ ಮತ್ತು ಜೇನುತುಪ್ಪವನ್ನು ಸೇರಿಸಿ ಒಂದು ಲೇಯರ್ ಅಲೋವೆರಾ, ಒಂದು ಲೇಯರ್ ಜೇನುತುಪ್ಪ, ಒಂದು ಲೇಯರ್ ಅಲೋವೆರಾ, ಒಂದು ಲೇಯರ್ ಜೇನುತುಪ್ಪ, ಈ ಥರ ಹಾಕಿ ಒಂದು ಬಾಕ್ಸ್ ಮಾಡಿಟ್ಟು ಒಂದು ಏಳು ದಿವಸ ಅದನ್ನು ಫ್ರಿಜ್ನಲ್ಲಿ ಇಟ್ಟರೆ ಏಳನೇ ದಿವಸದ ನಂತರ ಅದು ಉತ್ತಮ ಬ್ಯಾಕ್ಟೀರಿಯಾಗಳಿಂದೊಡಗೂಡಿ ನಿಮ್ಮ ಒಂದು ಆರೋಗ್ಯಕ್ಕೆ ಸಹಾಯವನ್ನು ಮಾಡೋ ಒಂದು ಪ್ರಾಡಕ್ಟ್ ಆಗಿ ರೆಡಿ ಆಗುತ್ತೆ, ನ್ಯಾಚುರಲ್ ಪ್ರಾಡಕ್ಟ್. ಅದನ್ನು ನೀವು ಪ್ರತಿನಿತ್ಯ ಒಂದು ಚಮಚ ಅಥವಾ ಎರಡು ಚಮಚ ಬಳಸೋದ್ರಿಂದ ಕರುಳಿನ ಆರೋಗ್ಯವನ್ನು, ಕರುಳಿನ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಬಹುದು. ಇನ್ನು ಪ್ರೀಬಯೋಟಿಕ್ಸ್ ಅಂತಂದ್ರೆ ಏನು? ಈಗ ನಾವು ಜೀವಂತವಾಗಿರ್ಬೇಕು ಅಂತಂದ್ರೆ ನಮ್ಗೆ ಆಹಾರ ಬೇಕು ಅಲ್ವಾ? ಈ ಬ್ಯಾಕ್ಟೀರಿಯಾಗಳು ಜೀವಂತವಾಗಿರ್ಬೇಕು ಅಂತಂದ್ರೆ ಅವುಗಳಿಗೆ ಆಹಾರ ಬೇಕು. ಹಾಗಾದ್ರೆ ಯಾವುದು ಅದರ ಆಹಾರ ಅಂತ ಕೇಳಿದ್ರೆ ಅದನ್ನೇ ನಾವು ಪ್ರೀಬಯೋಟಿಕ್ಸ್ ಅಂತ ಹೇಳ್ತೀವಿ, ಅಥವಾ ಪ್ರೀಬಯೋಟಿಕ್ ಫೈಬರ್. ನಾರಿನಂಶಯುಕ್ತ ಆಹಾರವನ್ನ ಬಳಸೋದ್ರಿಂದ ಈ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗತ್ತೆ, ಅವುಗಳಿಗೆ ಆಹಾರ ಸಿಕ್ಕಿ ಅದರ ಆರೋಗ್ಯ ಚೆನ್ನಾಗಾಗ್ತಾ ಹೋಗುತ್ತೆ. ಹಾಗಾದ್ರೆ ನಾವು ಎಷ್ಟೋ ನಾರಿನಂಶಯುಕ್ತ ಆಹಾರವನ್ನ ತಗೊಳ್ತೀವಿ ಮೇಡಮ್, ಆದ್ರೂ ನಮ್ಮಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ನೋಡಿ, ನಮ್ಮಲ್ಲಿ ಎರಡು ರೀತಿಯ ನಾರು ಇದೆ. ಒಂದು ಕರಗುವಂತಹ ನಾರು, ಸಾಲ್ಯುಬಲ್ ಫೈಬರ್ಸ್ ಅಂತ ಕರಿತೀವಿ. ಇನ್ನೊಂದು ಕರಗದೇ ಇರುವಂತಹ ನಾರು, ಇನ್ಸಾಲ್ಯುಬಲ್ ಫೈಬರ್ಸ್ ಅಂತ. ಅದಕ್ಕೆ ಉದಾಹರಣೆ ಅಂತಂದ್ರೆ ಈಗ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಇವುಗಳಲ್ಲೆಲ್ಲ ಇರುವಂಥದ್ದು, ಅಥವಾ ನಟ್ಸ್ ಅಂಡ್ ಸೀಡ್ಸ್ ಇವುಗಳಲ್ಲಿ ಇರುವಂಥದ್ದು ಕರಗುವ ನಾರು, ಸಾಲ್ಯುಬಲ್ ಫೈಬರ್ಸ್. ಅದೇ ನಾವು ಅಕ್ಕಿ, ರಾಗಿ, ಗೋಧಿ, ಜೋಳ, ಧಾನ್ಯಗಳು ಇಂಥವುಗಳನ್ನು ಸೇವೆ ಸೇವನೆ ಮಾಡಿದಾಗ ಅದರಲ್ಲಿರುವಂಥದ್ದು ಇನ್ಸಾಲ್ಯುಬಲ್ ಫೈಬರ್ಸ್ ಅಥವಾ ಕರಗದೇ ಇರುವಂತಹ ನಾರು. ಅದು ಮಲಕ್ಕೆ ಬಲ್ಕನ್ನು ಕೊಡೋದಕ್ಕೆ ಸಹಾಯ ಮಾಡುತ್ತೆ ವಿನಃ ಈ ಒಂದು ಬ್ಯಾಕ್ಟೀರಿಯಾಗಳಿಗೆ ಯಾವುದೇ ಒಂದು ಸಹಾಯವನ್ನ ಮಾಡೋದಿಲ್ಲ, ಬ್ಯಾಕ್ಟೀರಿಯಾಗಳ ಆಹಾರಗಳಾಗಿ ಅದು ಪರಿವರ್ತನೆ ಹೊಂದೋದಿಲ್ಲ. ಹಾಗಾಗಿ ಕರಗುವಂತಹ ನಾರಿನ ಅಂಶವಿರುವಂತಹ ಆಹಾರ ಪದಾರ್ಥಗಳನ್ನ ನೀವು ಹೆಚ್ಚು ಸೇವನೆಯನ್ನ ಮಾಡಬೇಕು. ಉದಾಹರಣೆಗೆ ಈಗ ಯಾವುದೇ ಹಣ್ಣುಗಳಿರಬಹುದು, ಅದರಲ್ಲೂ ಸ್ಪೆಷಲಿ ಈ ಪೇರಳೆ ಹಣ್ಣು, ಸೇಬು ಅಥವಾ ಪಪ್ಪಾಯ ಹಣ್ಣು, ಇಂಥ ಹಲವಾರು ಹಣ್ಣುಗಳು ಮತ್ತು ತರಕಾರಿಗಳು, ಈಗ ಬೆಂಡೆಕಾಯಿ ಇರ್ಬೋದು ಅಥವಾ ಸಿಹಿ ಗೆಣಸು ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ತರಕಾರಿ ಇರಬಹುದು, ಈ ಎಲ್ಲ ತರಕಾರಿಗಳು ಮತ್ತು ಹಣ್ಣುಗಳು, ನಟ್ಸ್ ಆ್ಯಂಡ್ ಸೀಡ್ಸ್, ಸ್ಪೆಷಲಿ ಮೆಂತೆ ಏನು ನಾವು ಮಧುಮೇಹಿಗಳಿಗೆ ತುಂಬ ಒಳ್ಳೆಯದು ಅಂತ ಹೇಳಿ ಎಲ್ಲರೂ ಮೆಂತೆ ಪುಡಿಯನ್ನು ಏನು ಸೇವಿಸ್ತಾರೆ, ಅದೇ ಮೆಂತೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ್ಯುಬಲ್ ಫೈಬರ್ಸ್ ಅಥವಾ ಕರಗುವ ನಾರಿರುತ್ತೆ. ಇದನ್ನು ಸೇವನೆಯನ್ನು ಮಾಡೋದ್ರಿಂದ ಸಹ ನಾವೇನು ಮಾಡ್ಬೋದು, ಉತ್ತಮ ಬ್ಯಾಕ್ಟೀರಿಯಾಗಳ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಬಹುದು. ಅದರಿಂದಾಗಿ ಉತ್ತಮ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನು ಅಥವಾ ಅದರ ಸಂಖ್ಯೆಯನ್ನು ಕೂಡ ವೃದ್ಧಿ ಮಾಡಿಕೊಡ್ಬಹುದು. ಹಾಗಾಗಿ ಪ್ರೀಬಯೋಟಿಕ್ಸ್ ಅಂತಂದ್ರೆ ಉತ್ತಮ ಬ್ಯಾಕ್ಟೀರಿಯಾ ಅಥವಾ ಜೀವಂತವಿರುವ ಬ್ಯಾಕ್ಟೀರಿಯಾಗಳ ಆಹಾರ, ಪ್ರೊಬಯೋಟಿಕ್ ಅಂತಂದ್ರೆ ಜೀವಂತ ಬ್ಯಾಕ್ಟೀರಿಯಾಗಳು. ಹಾಗಾಗಿ ಅವುಗಳನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಾವೇನ್ ಮಾಡಬೇಕು ಅಂತಂದ್ರೆ ಸರಿಯಾದ ಕರಗುವ ನಾರಿನಂಶಯುಕ್ತ ಆಹಾರ ಪದಾರ್ಥಗಳನ್ನ ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಕೊಟ್ಟಾಗ ಉತ್ತಮ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗತ್ತೆ. ಅದರಿಂದಾಗಿ ನಾವು ಮಲಬದ್ಧತೆ ಇರಬಹುದು ಅಥವಾ ಕರುಳಿನ ಯಾವುದೇ ಸಂಬಂಧಿ ಸಮಸ್ಯೆಗಳಿರಬಹುದು, ಅಥವಾ ಒಂದು ಅಲ್ಸರೇಟಿವ್ ಕೊಲೈಟಿಸ್ ಅಂತ ನಾನೇನು ಹೇಳಿದೆ ಅದಿರಬಹುದು, ಅಥವಾ ಬೊಜ್ಜಿನ ಸಮಸ್ಯೆ ಇರ್ಬೋದು, ಆಟೋ ಇಮ್ಯೂನ್ ಡಿಸೀಸಸ್ಸಿಗೂ ಕೂಡ ಈ ಬ್ಯಾಕ್ಟೀರಿಯಾಗಳೇ ಕಾರಣ ಅಂತ ಹೇಳಿ ಇತ್ತೀಚಿನ ಸಂಶೋಧನೆಗಳು ಕೂಡ ಹೇಳ್ತಾ ಇದೆ. ಹಾಗಾಗಿ ಆಟಿಸಮ್ನಂತಹ ಕಾಯಿಲೆಗಳನ್ನ ಗಟ್ ಸರಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ಸರಿಪಡಿಸುವಂತಹ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ ಇವಾಗ. ಹಾಗಾಗಿ ಈ ಪ್ರೀಬಯೋಟಿಕ್ಸ್ ಅಥವಾ ಪ್ರೋಬಯೋಟಿಕ್ಸ್ಗಳನ್ನು ಬರೀ ಮಲಬದ್ಧತೆಯನ್ನು ಕಡಿಮೆ ಮಾಡೋದ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲ, ಹಲವಾರು ಕಾಯಿಲೆಗಳಿಗೆ ಇವುಗಳನ್ನು ಸರಿ ಮಾಡ್ಕೊಳ್ಳೋದ್ರಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು. ಇಂತಹ ಮತ್ತು ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.